ನೀವು ಸಮಯ ಕೊಡಬೇಕಾಗಿರೋದು ನಿಮ್ಮ ವೈಫ್ಗೆ, ನಿಮ್ಮ ಹಸ್ಬೆಂಡ್ಗೆ. ಯಾಕಂದರೆ ಫೋನು ನೀವು ಅದನ್ನು ಬಳಸೋವಂಥರ ಆಗಬೇಕು, ಫೋನೇ ನಿಮ್ಮನ್ನು ಬಳಸೋ ಥರ ಆಗಬಾರ್ದು. ಆ್ಯಂಡ್ ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. So ಇವತ್ತಿನ ಟಾಪಿಕ್ ಏನು ಅಂತ ಹೇಳಿದ್ರೆ, ಹಸ್ಬೆಂಡ್ ಮತ್ತು ವೈಫ್ ಇವರಿಬ್ಬರ ಮಧ್ಯೆ ಅತಿಯಾದ ಗಲಾಟೆಗಳು, ಸ್ಟ್ರೆಸ್, ಕಿತ್ತಾಟ, ಜಗಳ, ಫೈನಲಿ ಡಿವೋರ್ಸ್ ಅತಿಯಾಗಿ ಆಗ್ತಿರೋದು ಈ ಜನ್ರೇಷನಲ್ಲಿ ಟ್ವೆಂಟಿ ಟ್ವೆಂಟಿ ಫೈವ್ ಇಸ್ವಿನಲ್ಲೇ ಜಾಸ್ತಿ ಅಂತ ಅಂದ್ಕೊಳ್ತೀನಿ ನಾನು. ನೋಡಿ, ನಾನು ಕೌನ್ಸ್ಲಿಂಗ್ ಮಾಡಬೇಕಾದ್ರೆ ಅತಿಯಾಗಿ ಪ್ರಾಬ್ಲಮ್ಸ್ ಕಾಣೋದು ಎರಡು ವಿಚಾರ ಎರಡು ವಿಚಾರ ಎರಡು ವಿಚಾರದಿಂದಲೇ ಗಂಡ ಹೆಂಡತಿ ಮಧ್ಯೆ ಪ್ರಾಬ್ಲಮ್ ಬರ್ತಾ ಇದೆ. ಸೊ ಏನು ಎರಡು ವಿಚಾರ ಅದನ್ನು ನೋಡೋಕ್ಕಿಂತ ಮುಂಚೆ ವಿಡಿಯೋ ಕೊನೆ ತನಕ ನೋಡಿ ಆ್ಯಂಡ್ ಲೈಕ್ ಮಾಡಿ ಇಷ್ಟ ಆದರೆ ನೋಡಿದ ಮೇಲೆ, ಆ್ಯಂಡ್ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡೋದು ಕೂಡ ಮರಿಬೇಡಿ. ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ಒಂದು ಏನಂತ ಹೇಳಿದ್ರೆ, ಮೂರನೇ ವ್ಯಕ್ತಿನ ಒಳಗಡೆ ಬಿಟ್ಕೊಳ್ಳುವಂಥದ್ದು. ಹಸ್ಬೆಂಡ್ ಮತ್ತು ವೈಫ್ ಮಧ್ಯ ಯಾರೇ ಆಗಲಿ, ಗಂಡ ಆಗಿರ್ಬೋದು ಹೆಣ್ಣಾಗಿರ್ಬೋದು, ಮೂರನೇ ವ್ಯಕ್ತಿನ ನೀವು ಯಾವುದೇ ಕಾರಣಕ್ಕೆ ಒಳಗಡೆ ಬಿಟ್ಕೋಬೇಡಿ. ಇದು ತುಂಬ ಸಮಸ್ಯೆ ಆಗ್ತಿರೋದು. ಇದು ಫ್ರೆಂಡು ಅಂತ ಬಿಟ್ಕೊಳ್ತಾರೆ ಅಥವಾ ಅವ್ರ ಫ್ರೆಂಡು ಅಂತ ಬಿಟ್ಕೊಳ್ತಾರೆ, ಅವಶ್ಯಕತೆ ಇಲ್ಲ. ಹಸ್ಬೆಂಡ್ ಮತ್ತು ವೈಫ್ ಇವರಿಬ್ಬರ ಅವಶ್ಯಕತೆ ತುಂಬ ಇದೆ ಆ ಒಂದು ಸಂಬಂಧದಲ್ಲಿ. ಅವರಿಬ್ಬರ ಅವಶ್ಯಕತೆಗಿಂತ ಮೀರಿ ಯಾರಿಗಾರು ನೀವು ಸಮಯ ಕೊಡ್ತಿದ್ದೀರಿ ಮಾಡ್ತಿದ್ದೀರಿ ಅಂದರೆ ಇವತ್ತಿಗೆ ಸ್ಟಾಪ್ ಮಾಡಿ ಇದನ್ನು, ರೈಟ್? ನೀವು ಸಮಯ ಕೊಡಬೇಕಾಗಿರೋದು ನಿಮ್ಮ ವೈಫ್ಗೆ, ನಿಮ್ಮ ಹಸ್ಬೆಂಡ್ಗೆ. ಅದರ್ವೈಸ್ ಯಾರೇ ಫ್ರೆಂಡ್ಸ್ ಲಿಸ್ಟಲ್ಲಿ ಇದ್ದರೂ ಕೂಡ ಕೊಡಿ, ಎಷ್ಟಕ್ಕೆ ಬೇಕಷ್ಟಕ್ಕೆ. ಸಂಸಾರ ಹಾಳಾಗೋ ಲೆವೆಲಿಗೆ ತನಕ ನೀವು ಅವ್ರನ್ನ ಒಳಗಡೆ ತಂದು ನಿಮ್ಮ ಸಂಸಾರ ಹಾಳು ಮಾಡ್ಕೊಂಡು ಅವ್ರಿಗೆ ಅತಿಯಾಗಿ ಸಂ ಅತಿಯಾಗಿ ನೀವು ಸಮಯ ಕೊಟ್ಟು ನಿಮ್ಮ ಸಂಸಾರ ಹಾಳು ಮಾಡ್ಕೋಬೇಡಿ. ಇವತ್ತು ಅದೇ ನಡೀತಾ ಇದೆ ಎಷ್ಟೋ ಜನಗಳಲ್ಲಿ. ನಾನು ಕೌನ್ಸ್ಲಿಂಗ್ ಮಾಡಬೇಕಾದ್ರೆ ನಂಗೆ ಗೊತ್ತಾಗಿರೋದು ಇದೇನೆ, ಮೂರನೇ ವ್ಯಕ್ತಿ ಒಳಗಡೆ ಏನಕ್ಕೆ? ನಾನು ಹೇಳ್ತಿರೋ ಸಂಸಾರ ವಿಚಾರದಲ್ಲಿ ಫ್ರೆಂಡ್ಸ್ ಬೇಡವಾ ಅಂತ ಹೇಳ್ತಿಲ್ಲ, ಫ್ರೆಂಡ್ಸ್ ಬೇಕು ಲೈಫಿಗೆ, ಎಷ್ಟಕ್ಕೆ ಇರಬೇಕು ಅಷ್ಟಕ್ಕೆ ಇರಬೇಕು. ಫ್ರೆಂಡ್ನ ಫ್ರೆಂಡ್ ಥರ ನೋಡ್ಕೊಳ್ಳೋಣ, ಹಸ್ಬೆಂಡ್ ಇರ್ಬೋದು ವೈಫ್ ಇರ್ಬೋದು, ಇಬ್ರಿಗೂ ಇದು ಅನ್ವಯ ಆಗುವಂಥದ್ದು. ಸೊ ಎಷ್ಟೋ ಜನ ಏನು ಮಾಡ್ತಾರೆ, ಮೂರನೇ ವ್ಯಕ್ತಿ ಒಳಗಡೆ ತಂದುಕೊಂಡು ಅವ್ರ ಫ್ಯಾಮಿಲಿನಲ್ಲಿ ಇಲ್ಲ ಸಲ್ಲದ ಗಲಾಟೆ ಅಥವಾ ಏನೋ ಒಟ್ಟಿನಲ್ಲಿ ಅವ್ರಿಗೆ ಟೈಮ್ ಕೊಡೋಕೆ ಶುರು ಮಾಡ್ತಾರೆ. ಅಲ್ಲಿಂದ ಮಾತುಕತೆ ಬಿಲ್ಡ್ ಆಗುತ್ತೆ, ಮಾತುಕತೆ, ಸ್ನೇಹ, ಪರಿಚಯ ಎಲ್ಲವೂ ಅಫೇರ್ ಹಿಂಗೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಮೂರನೇ ವ್ಯಕ್ತಿನ ನೀವೆಷ್ಟು ನೀವು ಇರೋ ತನಕ ಅದನ್ನು ಹ್ಯಾಂಡಲ್ ಮಾಡ್ಕೋತೀರೋ, ಲೈಕ್ ಒಳಗಡೆ ಬರೋಕೆ ಬಿಡಬೇಡಿ, ಎಷ್ಟಕ್ಕೆ ಇರಬೇಕು ಅಷ್ಟಕ್ಕೆ ಹಾಗೆ ನೀವು ಗಂಡ ಹೆಂಡತಿ ಚೆನ್ನಾಗಿರ್ಬೇಕು, ಇದು ನೆನಪಲ್ಲಿ ಇರಬೇಕು. ಸೆಕೆಂಡ್ ಪಾಯಿಂಟ್ಸ್, ಅತಿಯಾದ ಫೋನ್ ಬಳಕೆ. ನೋಡಿ, ಇವತ್ತು ಇಲ್ಲೇ ಕೂತ್ಕೊಂಡು ಅಮೇರಿಕದವ್ರ ಜೊತೆಗೆ ನಾವು ಟೆಕ್ಸ್ಟ್ ಮಾಡ್ಬೋದು, ಚಾಟ್ ಮಾಡ್ಬೋದು, ಅಷ್ಟು ಸೋಷಿಯಲ್ ಮೀಡಿಯಾ ಇಂಪ್ಲಿಮೆಂಟ್ ಆಗಿದೆ. ನಿಮಗೆ ನೆನಪಿರಲಿ, ಇವತ್ತು ಎಷ್ಟೋ ಜನ ಸೋಷಿಯಲ್ ಮೀಡಿಯಾದಿಂದ ತಮ್ಮ ಸಂಸಾರನೇ ಹಾಳು ಮಾಡ್ಕೊಂಡಿದ್ದಾರೆ. ಅತಿಯಾದ ಫೋನು ಫೋನ್ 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 ನಿಮ್ಗೆ ಫೋನ್ ಮುಖಾಂತರ ವರ್ಕ್ ಮಾಡ್ತಿದ್ರೆ ಅಷ್ಟು ಫೋನ್ ಬಳಸಿ. ಮಿಕ್ಕಿರೋ ಟೈಮಲ್ಲಿ ಫೋನ್ ನಿಮ್ ಆ್ಯಕ್ಚುಲಿ ಏನಾಗಬೇಕಂದ್ರೆ, ಫೋನು ನೀವು ಅದನ್ನು ಬಳಸೋವಂಥರ ಆಗಬೇಕು, ಫೋನೇ ನಿಮ್ಮನ್ನು ಬಳಸೋ ಥರ ಆಗಬಾರ್ದು. ಆ್ಯಂಡ್ ನೀವು ಸಂಸಾರ ಅಂತ ಆದಮೇಲೆ ಹೆಂಡ್ತಿಗೆ ಸಮಯ ಕೊಡಿ, ಮಕ್ಳಿಗೆ ಸಮಯ ಕೊಡಿ, ತಂದೆ ತಾಯಿಗೆ ಸಮಯ ಕೊಡಿ. ಸೇಮ್ ಈಗ ಹೆಣ್ಣಾಗಿದ್ದರೆ ನಿಮ್ಮ ಗಂಡನಿಗೆ ಸಮಯ ಕೊಡಿ, ಮಕ್ಳಿಗೆ ಕೊಡಿ, ಅತ್ತೆ ಮಾವಗೆ ಸಮಯ ಕೊಡಿ. ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ಮಾತ್ರ ಫೋನನ್ನು ಬಳಸ್ಕೊಳ್ಳಿ. ನೀವಿಲ್ಲಿ ಫೋನನ್ನು ಅತಿಯಾಗಿ ಪ್ರೀತಿ ಮಾಡಿ ವ್ಯಕ್ತಿಗಳನ್ನು ಬಳಸೋಕೆ ಹೋಗಬೇಡಿ. ಅಲ್ಲಿ ಸಂಸಾರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟ್ ವೈಮನಸ್ಸುಗಳು, ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಆಗಿಬಿಡುತ್ತೆ, ಅಪನಂಬಿಕೆಯನ್ನು ಶುರು ಆಗುತ್ತೆ. ಈ ಎರಡು ವಿಚಾರಗಳಿಂದ ಮೇಜರ್ ಸಂಸಾರ ಹಾಳಾಗ್ತದೆ. ಏನಂತೀರಾ ನೀವು ಈ ವಿಚಾರದಲ್ಲಿ? ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆಗ್ತಿದ್ರೆ ವಿಡಿಯೋಸು, because ಪ್ರತಿ ವಿಡಿಯೋದಲ್ಲೂ ಕೂಡ ಒಂದು loopholes, problems, understanding, mental health ಹೊರಗಡೆ ಬರೋದು ಎಲ್ಲದ್ರ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಯಾವ್ದಾದ್ರು ಟಾಪಿಕ್ ಬೇಕಂದರೆ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much. ನಮಸ್ತೆ.